ಎಲ್ಲರಿಗೂ ಶುಭ ಮಧ್ಯಾಹ್ನ. ಸೊ ಈ ವಿಡಿಯೋ ಮೂಲಕ ತಮಗೆ ಮತ್ತೊಮ್ಮೆ ತರಬೇತಿ ನೀಡುವುದೇನೆಂದರೆ, ಮಕ್ಕಳ ಎತ್ತರ ಮತ್ತು ತೂಕದ ಮಾಹಿತಿಯನ್ನು ಹಾಕಬೇಕು ಅಂತ ಈಗಾಗಲೇ ಮೊದಲೇ ತಿಳಿಸಿತ್ತು ನಿಮಗೆ. ಸೊ ಈಗೇನು ಮಾಡಿರಿ, ನೀವು ಆಲ್ರೆಡಿ ನಿನ್ನೆ ಹಾಕಿದ್ರಿ ಅಂತ ತಿಳ್ಕೊರಿ. ಈಗ SAM MAM ಬರ್ಲಾರ್ದಂಗೆ ಹಾಕಂತ ಹೇಳಿದ್ವಿ ನಾವು. ಓಕೆ, ಸೊ ಈಗ SAM MAM ಬಂದವಿಲ್ಲ ಅನ್ನೋದು ಹೆಂಗೆ ಚೆಕ್ ಮಾಡೋದು ನಿಮ್ಗೆ ಗೊತ್ತೈತಿ. ಒಮ್ಮೊಮ್ಮೆ ಡ್ಯಾಶ್ಬೋರ್ಡ್ ಒಳಗೆ ಹೋಗಿ ಚೆಕ್ ಮಾಡ್ತೀರಿ, ಅವಾಗ ಒಮ್ಮೊಮ್ಮೆ ತೋರಿಸ್ತೈತಿ. ಓಕೆ, ಸೊ ಕ್ಲಿಯರಾಗಿ ಗೊತ್ತಾಗ್ಬೇಕಂತಂದ್ರೆ ಫಲಾನುಭವಿಗಳ ಮ್ಯಾಗೆ ಕ್ಲಿಕ್ ಮಾಡಿರಿ. ಫಸ್ಟ್ ಫಲಾನುಭವಿಗಳ ಮ್ಯಾಗೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಫಲಾನುಭವಿಗಳಂತ ಇರ್ತೈತಿ, ಅದ್ರ ಮ್ಯಾಗೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಡೈರೆಕ್ಟ್ಲಿ ಇಲ್ಲಿ ಆರಿಂದ ಮೂರು ವರ್ಷದ ಮಗುವಿಗೆ ಅದೈತಿ. ಆಮೇಲೆ ಜೀರೋದಿಂದ ಆರು ಐತಲ್ರಿ, ಅದನ್ನು ಸ್ವಲ್ಪ ನೀವು ಅದನ್ನು ಇದು ಮಾಡ್ಕೋರಿ. ನೆಕ್ಸ್ಟ್ ನೋಡಿರಿ, ಇಲ್ಲಿ ಆರಿಂದ ಮೂರು ವರ್ಷದ ಮಗು, ಇದ್ರ ಮ್ಯಾಗೆ ಕ್ಲಿಕ್ ಮಾಡ್ಕೋರಿ. ಹ್ಞೂ ಇದ್ರ ಮ್ಯಾಗೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಲಿಸ್ಟ್ ಬರ್ತೈತಿ. ಸೊ ಇಲ್ಲಿ ನೋಡಿರಿ, ಒಂದನೇದು ಆಪ್ಷನ್ ಐತೆ, ಏನಂದರೆ ಆರಾಧ್ಯ ಎಂಟ್ಮಾನ್ ಅಂತೇಳಿ. ಅಲ್ಲಿ ನೋಡಿರಿ ಕೆಂಪು ಬಂದದ ಅದು. ಓಕೆ, ಕೆಂಪು ಅಂದ್ರೇನು? ಸ್ಯಾಮ್. ಇಲ್ಲಿ ಬಾಜು ಮೂರು ಚಿಕ್ಕಿ ಅದಾವಲ್ಲ, ಅದ್ರ ಮ್ಯಾಗೆ ಕ್ಲಿಕ್ ಮಾಡಿರಿ. ಒಂದು ಎರಡು ಮೂರು, ಮೂರನೇ ಆಪ್ಷನ್ ಬೆಳವಣಿಗೆ ಮ ಮೇಲ್ವಿಚಾರಣೆ, ಇಂಗ್ಲೀಷಲ್ಲಿ ಗ್ರೋತ್ ಮಾನಿಟ್ರಿಂಗ್ ಅಂತ ಬರುತ್ತೆ, ಅದ್ರ ಮ್ಯಾಗೆ ಕ್ಲಿಕ್ ಮಾಡಿರಿ. ಸೊ ಇದು ಏನೈತಿ, ಹದಿನೆಂಟು ಜೂನ್. ಓಕೆ, ಹದಿನೆಂಟು ಜೂನಕ್ಕೆ ಹಾಕಿದ್ದೈತಿ ಇದು ನಿನ್ನೆ. ಸೊ ಇದನ್ನು ಎಪ್ಪತ್ತು ಮೇಲೆ ಹತ್ತು ಪಾಯಿಂಟ್ ತರ್ಟಿ ಐತಿ ಇದು. ಎಷ್ಟು ವರ್ಷದ ಮಗು ಐತ್ರಿ ಇದು? One year three months. So ಅಷ್ಟಿರಂಗಿಲ್ಲ ಅದು. ಸೊ ಒಂದು ವರ್ಷದ ಮೂರು ತಿಂಗಳ ಮಗು ಏನಿರ್ತೈತಿ ಅಷ್ಟು ಹೈಟ್ ಇರಂಗಿಲ್ಲ. ಸೊ ಅದಕ್ಕೆ ನೀವೇನು ಮಾಡಿರಿ, ಗ್ರೋತ್ ಚಾರ್ಟ್ ಅಥವಾ ನೀವು ಎಷ್ಟು ತೂಕ ಮಾಡಿರ್ತಾರಲ್ಲ ಅಷ್ಟೇ ಹಾಕ್ರಿ, ಕರೆಕ್ಟಾಗಿ ಬರ್ತೈತಿ. ಸೊ ಅದನ್ನ ನಾನು ಮತ್ತೊಂದು ಸಲ ಏನು ಮಾಡ್ತೀನಿ, ಇದನ್ನ ಬೆಳವಣಿಗೆ ಮೇಲ್ವಿಚಾರಣೆ ಮಾಡ್ತೀನಿ ಈಗ. ಓಕೆ, ಸೊ ಈಗ ಏನು ಮಾಡ್ತೀನಿ ರೀ ಅನ್ನೋದು ಚೇಂಜ್ ಮಾಡ್ತೀನಿ. ಈಗ ಒಂದು ವರ್ಷದ ಮಗು ಎಷ್ಟು ಇರುತ್ತೆ? ಭಾಳ ಅಂದ್ರೆ ಒಂದು ಸಿಕ್ಸ್ಟಿ ಫೈವ್ ಸೆಂಟಿಮೀಟರ್ ಹೈಟ್ ಇರುತ್ತೆ, ಆಮೇಲೆ ಒಂದು ಒಂಬತ್ತು ಕೆ ಜಿ ಇರುತ್ತೆ. ಓಕೆ, ಸೊ ಈಗ ಹೈಟ್ ಹೆಚ್ಚಾಗೈತಿ, ವೇಟ್ ಕಡಿಮೆ ಆಗೈತಿ, ಅದಕ್ಕೆ ಏನಾಗಿದೆ ಅದು ಸ್ಯಾಮ್ನ್ಯಾಗ ಬಂದದು. ಸೊ ಮುಂದುವರಿಸಿ ಅಂತನ್ರಿ, ಇಲ್ಲಿ ಸಲ್ಲಿಸಿ ಅಂತನ್ರಿ, ಆಮೇಲೆ ಹುರಿ ಅಂತ ಬರ್ತೈತಿ, ಮುಂದುವರಿಸಿ ಅಂತನ್ರಿ. ಓಕೆ, ಸೊ ಈಗ ನೋಡಿರಿ ಅದು ಇಮಿಡಿಯೇಟ್ಲಿ ಏನು ಮಾಡ್ತೈತಿ, ತೋರಿಸ್ತೈತಿ ಅದು. ಅಕಸ್ಮಾತ್ ಇವತ್ತೇ ನೀವು ಚೇಂಜ್ ಮಾಡ್ಬೇಕಂದ್ರೆ ಬರೋಂಗಿಲ್ಲ, ಮತ್ತೆ ಇಪ್ಪತ್ನಾಲ್ಕು ತಾಸು ವೇಟ್ ಮಾಡ್ಬೇಕಾಗತ್ತೆ. ಸೊ ಅದಕ್ಕೆ ನೀವು ಹಾಕುವಾಗನೇ ಇದು ಮಾಡಿರಿ. ಈ ಸದ್ ನೋಡಿರಿ, ಆದರೂ ಅದು ಬರಲಿಲ್ಲ. ಓಕೆ, ಯಾಕೆ ಬರಲಿಲ್ಲ ಅಂದರೆ ಕರೆಕ್ಟಾಗಿ ಹಾಕಲಿಲ್ಲ ನಾವು. ಓಕೆ, ಸೊ ಇನ್ನೊಂದು ಬೇರೆ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿರಿ ನಾನು. ಇಲ್ಲಿ ಮ್ಯಾಮ್ ಬಂದೈತೆ ನೋಡಿರಿ, ಎರಡು ವರ್ಷ ಎಂಟು ತಿ ಒಂಬತ್ತು ತಿಂಗಳ ಮಗು ಲಕ್ಷ್ಮಿ ಅಂತೇಳಿ. ಇಲ್ಲಿ ಮೇಲ್ವಿಚಾರಣೆಗೆ ಹೋಗ್ರಿ. ಓಕೆ, ಸೊ ಇಲ್ಲಿ ಏನು ಮಾಡ್ಬೇಕ್ರಿ, ಇಲ್ಲಿ ತೊಂಬತ್ತು ಹತ್ತು ಪಾಯಿಂಟ್ ಫೈವ್ ಹಾಕಿರಿ. ಸೊ ಇದು ಬರಲ್ಲ ಇದು. ಸೊ ಇದನ್ನೇನು ಮಾಡ್ಬೇಕ್ರಿ, ಎಂಬತ್ತೊಂದು ಹನ್ನೆರಡು, ಅದು ಏನಾಗಿ ಹೇಳಿದ್ರು ಅವರು ಅಷ್ಟೈತೆ ಅಂತೇಳಿ, ಅಷ್ಟು ತೂಕ ಮಾಡಿದ್ದು ಮಾಹಿತಿ. ಸೊ ಮುಂದುವರಿಸಿ ಅಂತನ್ರಿ, ಸಲ್ಲಿಸಿ ಅಂತನ್ರಿ, ಆಮೇಲೆ ಮುಂದುವರಿಸಿ ಅಂತನ್ರಿ. ಈಗ ನಾವು ಇನ್ನಾಗ ಯಾವ್ದು ಹಾಕಿದ್ರಿ, ಲಕ್ಷ್ಮಿ ಅಂತ ಹಾಕಿದ್ವಿ. ಸೊ ಈಗ ಬರುತ್ತೆ ನೋಡ್ರಿ.
ಓಕೆ, ಬಂತಲ್ರಿ ಈಗ ನಾರ್ಮಲ್ ಬಂತೀಗ.
ವರ್ಷ ವರ್ಷ ಫಾಂಟ್ ಚೇಂಜ್ ಅದು ಅವಾಗ ತೆಗ್ದಿರಲ್ಲ, ಚೀಟ್ ತೆಗ್ದಿರು ಅವಾಗಿಂದ ಮೊನ್ನೆ ತೆಗ್ದಿದ್ದು.
ಸೊ ಈಗ ಅದೇ ರೀತಿ ಈಗ ಮ್ಯಾಮ್ ಅಂತಂದ್ರೆ ಹಳದಿ, ಸ್ಯಾಮ್ ಅಂತಂದ್ರೆ ಕೆಂಪು, ಆಮೇಲೆ ನೀಲಿ ಬರ್ತೈತಿ ಓವರ್ ವೆಯ್ಟ್ ಅದು. ಓಕೆ, ಸೊ ಅವೆಲ್ಲನೂ ಇದೇ ರೀತಿ ಚೇಂಜ್ ಮಾಡ್ಕೋರಿ. ಓಕೆ, ದಯವಿಟ್ಟು ಎಲ್ಲರೂ ಇದನ್ನು ಮಾಡ್ಕೋರಿ. ಯಾಕಂತಂದರೆ ಈ ತಿಂಗಳದ ಕೊನೆಯ ದಿನ ಅಷ್ಟೇ ಅದು ಎಡಿಟ್ ಆಪ್ಷನ್ ಕೊಟ್ಟಾರ, ಆಮೇಲೆ ಫ್ರೀಸ್ ಆಗಿಬಿಡತ್ತೆ, ಚೇಂಜ್ ಮಾಡೋಕ್ಕೆ ಬರಲ್ಲ. ಸೊ ಈಗಲೇ ಏನೈತಿಲ್ಲ, ಕರೆಕ್ಟ್ ಎಷ್ಟು ತೂಕ ಮಾಡಿರ್ತೀರಲ್ಲ ಅಷ್ಟೇ ನೀವು ಮಾಹಿತಿಯನ್ನು ಹಾಕಬೇಕು. ಓಕೆ, ಅದೇ ರೀತಿ ನಾನು ಮೂರಿಂದ ಆರು ವರ್ಷದ ಮಗುನೂ ಇದೇ ರೀತಿ ಮಾಡ್ತೀನಿ ನಾನು. ಆಮೇಲೆ ಇದ್ರ ಜೊತೆಗೆ ಏನೊಂದು ನೆನ್ಪಿಟ್ಕೋರಿ, ಲ್ಯಾಕ್ಟೇಟಿಂಗ್ ಮದರ್ ಎಷ್ಟು ಇರ್ತಾವಲ್ಲ ಅಷ್ಟೇ ಜೀರೋ ಟು ಸಿಕ್ಸ್ ಮಂತ್ ಮಕ್ಕಳು ಇರಬೇಕು. ಆಮೇಲೆ ಕೆ ಡಿ ಪಿ ಪ್ರಕಾರ ಏನು ಟಾರ್ಗೆಟ್ ಕೊಟ್ಟಿರಲ್ಲ ಅದ್ರ ಪ್ರಕಾರನೇ ಹಾಕಬೇಕು.
ಈಗ ಮತ್ತೆ ಈಗ ತೆಗಿತೀವಲ್ರಿ.
ಓಕೆ, ಸೊ ಒಂದೊಂದು ರೆಫರೆನ್ಸ್ ಡಾಟಾ not found ಅಂತ ಬರ್ತಾವೆ ರೀ. ಅಂದರೆ ಈಗ ನೋಡಿರಿ, ಮೂರು ವರ್ಷ ಆರು ತಿಂಗಳ ಮಗುನು ನೀವು ಹಾಕಿರ್ತೀರಿ, ಬಟ್ ಅದು ಕರೆಕ್ಟಾಗಿ ಇರಂಗಿಲ್ಲ ಡಾಟಾ. ಓಕೆ, ಇದ್ರಾಗ ನೋಡಿರಿ, ಈಗ ಚೆಕ್ ಮಾಡ್ತೀನಿ ನೋಡಿರಿ ನಾನು. ಓಕೆ, ಇದ್ರಾಗ ಯಾವ SAM MAM ಯಾವ ಇಲ್ಲ. ಓಕೆ, ಈ ರೀತಿ ನೀವು ಚೆಕ್ ಮಾಡ್ಕೊಂಬಿಟ್ಟು ಒಟ್ಟು ಈ ತಿಂಗಳದಾಗ ಒಟ್ಟು ಒಂದು ಯಾವ SAM MAM ಬರ್ಲಾರ್ದಂಗೆ ಮಾಹಿತಿಯನ್ನು ಹಾಕ್ರಿ. ಓಕೆ, ಧನ್ಯವಾದಗಳು.